ಬಾಗೇಪಲ್ಲಿ ಅಕ್ಷರಶಃ ಕನ್ನಡ ನುಡಿ ತೇರಿನ ಜಾತ್ರೆಗೆ ಸಾಕ್ಷಿಯಾಯಿತು. 6ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೆರವಣಿಗೆಯು ಜನರ ಮನ ಸೆಳೆಯಿತು. ಸಮ್ಮೇಳನದ ಸರ್ವಾಧ್ಯಕ್ಷ ಉದಯ್ ಕುಮಾರ್ ಅವರ ಸರ್ವಾಧ್ಯಕ್ಷತೆಯಲ್ಲಿ, ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಬಹಳ ವಿಜೃಂಭಣೆಯಿಂದ ನಡೆಯಿತು. ಬಾಗೇಪಲ್ಲಿಯಲ್ಲಿ ಹಮ್ಮಿಕೊಂಡಿದ್ದ 6ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಉದ್ಘಾಟಿಸಿದ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಮಾತನಾಡಿ, ಸಮ್ಮೇಳನದ ಸಾಹಿತಿಗಳು ಸಾಹಿತ್ಯವು ಜನರ ನಾಡಿ ಮಿಡಿತವಾಗಬೇಕು, ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸುವಂತಾಗಬೇಕು. ಸಾಹಿತಿಗಳು ತಮ್ಮ ಪುಸ್ತಕಗಳಲ್ಲಿ ಬರವಣಿಗೆಯ ಮೂಲಕ ಜನರ ಆಶಾಕಿರಣ ಆಗಬೇಕು, ಸಾಹಿತ್ಯದ ಅಭಿರುಚಿಯನ್ನು ಬೆಳೆಸಬೇಕು, ಇಂದಿನ ಕಾಲಘಟ್ಟಕ್ಕೆ ಅನುಗುಣವಾಗಿ ಜನರಿಗೆ ಸ್ಪಂದಿಸಬೇಕು, ತಮ್ಮ ಅಕ್ಷರಗಳ ಮೂಲಕ ಸಮಾಜಕ್ಕೆ ಪ್ರತಿಬಿಂಬಿಸಬೇಕು. ಸಾಹಿತ್ಯ ಸಮಾಜದ ಮುಖಿಯಾಗಬೇಕೇ ಹೊರತು ಪಾಂಡಿತ್ಯಕ್ಕಾಗಿ ಆಗಬಾರದೆಂದರು.
ತಾವು ಒಳ್ಳೆ ಒಳ್ಳೆ ಕವಿತೆಗಳನ್ನು ಬರೀತೀರಾ, ಆದ್ರೆ ಈಗಿನ ಜನರಿಗೆ ತಕ್ಕಟ್ಟಂಗೆ, ಈಗಿನ ಜನ ಆಸೆ ಪಡೋ ರೀತಿಯಲ್ಲಿ ಅವರ ಜೀವನಕ್ಕೆ ಅನ್ನ, ಹೊಟ್ಟೆಗೆ ಅನ್ನ ತುಂಬಿಸುವಂತ ನಿಟ್ಟಿನಲ್ಲಿ ತಾವು ಸಾಹಿತ್ಯವನ್ನು ಬರೀಬೇಕು ಅಂತ ವೇದಿಕೆಯಿಂದ ನಾನು ಮನವಿ ಮಾಡ್ತೀನಿ.
ಮಹೇಶ್ ಜೋಶಿ ಮಾತನಾಡಿ, ಬಾಗೇಪಲ್ಲಿಯನ್ನು ಭಾಗ್ಯನಗರ ಎಂದು ಮರುನಾಮಕರಣ ಮಾಡಲು ರಾಜ್ಯ ಸಮಿತಿಯಿಂದ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗುವುದು. ಭಾರತ ರತ್ನ ಪ್ರಶಸ್ತಿ ಪಡೆದ ಸರ್ ಎಂ ವಿಶ್ವೇಶ್ವರಯ್ಯ, ಡಾಕ್ಟರ್ ಸಿಎನ್ಆರ್ ಅವರು ಜನಿಸಿದಂತಹ ಜಿಲ್ಲೆಯಾಗಿದೆ. ಕೈವಾರ ನಾರಾಯಣರವರ ಜನ್ಮ ಕ್ಷೇತ್ರದಲ್ಲಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಾಡಲು ಉತ್ಸುಕನಾಗಿದ್ದೇನೆ. ಗಡಿ ತಾಲೂಕಿನಲ್ಲಿ 560 ವರ್ಷಗಳ ಕಾಲ ಪಾಳೆಗಾರರು, ರಾಜವಂಶಸ್ಥರು ಆಳ್ವಿಕೆ ಮಾಡಿದ್ದಾರೆ. ತಾಲೂಕಿನ ಗೂಳೂರಿನಲ್ಲಿ ಗುರು ಪರಂಪರೆ ಹೊಂದಿದ ಡಾಕ್ಟರ್ ಜಚ್ನಿರವರ ಗುರುಪೀಠ ಇದೆ. ಇಂತಹ ಭವ್ಯವಾದ ಭಾಗ್ಯನಗರದ ಜನರು ಭಾಗ್ಯವಂತರಾಗಿದ್ದಾರೆ ಎಂದು ತಿಳಿಸಿದರು.
ಸರ್ ಎಂ ವಿಶ್ವೇಶ್ವರಯ್ಯನವರು, ಡಾಕ್ಟರ್ CNR Rao ಇವರಿಬ್ಬರು ಸಹಿತ ಭಾರತ ರತ್ನವನ್ನು ತೆಗೆದುಕೊಂಡು ಇಡೀ ಭಾರತಕ್ಕೆ ಮಾತ್ರ, ಭಾರತ ಅಲ್ಲ, ಇಡೀ ವಿಶ್ವದಲ್ಲಿ CNR Rao ಅವರು ನನಗನ್ಸೋ ಮಟ್ಟಿಗೆ ಈಗ ಜೀವಂತವಾಗಿರ್ತಕ್ಕಂಥವರಲ್ಲಿ ಅತಿ ಹೆಚ್ಚು ಗೌರವದ ಡಾಕ್ಟರೇಟ್ಗಳನ್ನು ತೆಗೆದುಕೊಂಡಿರ್ತಕ್ಕಂಥದ್ದು CNR Rao. 86 ವಿಶ್ವವಿದ್ಯಾಲಯಗಳು ವಿಶ್ವದಲ್ಲಿ ಗೌರವದ ಡಾಕ್ಟರೇಟ್ ಅನ್ನು ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ
ಸಿವಿಲ್ ನ್ಯಾಯಾಲಯದಿಂದ ಮುಖ್ಯ ರಸ್ತೆಯಲ್ಲಿ ತಾಯಿ ಭುವನೇಶ್ವರಿ ಭಾವಚಿತ್ರದೊಂದಿಗೆ ಸಮ್ಮೇಳನಾಧ್ಯಕ್ಷ ಉದಯ್ ಕುಮಾರ್ ಅವರನ್ನು ನಾದಸ್ವರ ಕಲಾ ತಂಡಗಳೊಂದಿಗೆ ಶಾಲಾ ವಿದ್ಯಾರ್ಥಿಗಳ ಬ್ಯಾಂಡ್ ಸೆಟ್ಗಳ ಜೊತೆ ಭವ್ಯವಾದ ಮೆರವಣಿಗೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಕೋಡಿರಂಗಪ್ಪ, ತಾಲೂಕು ಅಧ್ಯಕ್ಷ DN Krishnareddy, circle inspector Prashanth Varni, ಪುರಸಭೆ ಮುಖ್ಯಾಧಿಕಾರಿ ರುದ್ರಮ್ಮ ಶರಣಯ್ಯ, ಕ್ಷೇತ್ರ ಶಿಕ್ಷಣಾಧಿಕಾರಿ ತನುಜಾ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಡಾಕ್ಟರ್ ಸಿಎನ್ ಸತ್ಯನಾರಾಯಣ ರೆಡ್ಡಿ, ಗೌರವಾಧ್ಯಕ್ಷ ಆರ್ ಹನುಮಂತ ರೆಡ್ಡಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಪ್ರೊಫೆಸರ್ ವೈ ನಾರಾಯಣ, ಕನ್ನಡ ಸಾಹಿತ್ಯ ಪರಿಷತ್ ನಿಕಟಪೂರ್ವ ಅಧ್ಯಕ್ಷ ಎಜಿ ಸುಧಾಕರ್, ಉಪನ್ಯಾಸಕರು, ಶಾಲಾ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. PS Rajesh, E news TV, Bagepalli.